ಎಲೆ ಜೀವ ಎಳೆ ಜೀವ ನಿನಗಿಂದು ಬೆಳಕಾಗಿದೆ.
ಈ ಚಿತ್ರದ ಸಾಹಿತ್ಯ, ಸಂಗೀತ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ಕೊಂಡಿರುವಂತ ಪ್ರಸನ್ನ ಅವರು, ನನ್ಗನ್ಸುತ್ತೆ ಈ ಚಿತ್ರದ ಹಾಡುಗಳನ್ನು ನೋಡ್ತಾ ಇದ್ದಾಗ ಹಳ್ಳಿ ಸೊಗಡಿನ ಚಿತ್ರ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ. ಆಗ್ಲಿ, ಎಳೆ ಜೀವ ನಿನಗಿಂದು ಬೆಳಕಾಗಿದೆ, ಚೆನ್ನಾಗಿ ಒಳ್ಳೆ ಸಾಲು ಬರೆದಿದ್ದಾರೆ. ನಾನು ಇವತ್ತು ಅತ್ಯಂತ ಸಂತೋಷದಿಂದ ಆ ಚಿತ್ರದ ಹಾಡುಗಳನ್ನ ಯೂಟ್ಯೂಬ್ನಲ್ಲಿ, ಅದರಲ್ಲೂ ನಮ್ಮ ನಾಗೇಂದ್ರ ಪ್ರಸಾದ್ ಅವರ ಯೂಟ್ಯೂಬ್ನಲ್ಲಿ ಪ್ರಸಾರ ಆಗ್ತಾ ಇದೆ. ಮತ್ತೊಮ್ಮೆ ಆ ಚಿತ್ರದ ಎಲ್ಲ ಗೀತೆಗಳಿಗೆ ಆಲ್ the best ಹೇಳ್ತಾ ಎಳೆಜೀವ ಹಾಡನ್ನ ನಾನು ಅತ್ಯಂತ ಸಂತೋಷದಿಂದ ಇವತ್ತು ಲಾಂಚ್ ಮಾಡ್ತಾ ಇದ್ದೀನಿ.
ಎಲೆ ಜೀವ ಎಳೆ ಜೀವ ನಿನಗಿಂದು ಬೆಳಕಾಗಿದೆ.
ಓಕೆ.